Hello friends, good morning. ಇವತ್ತು ಮಾರ್ನಿಂಗಿಂದ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಮೊದಲಿಗೆ ಇವಾಗ ಸದ್ಯಕ್ಕೆ ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಗಂಟೆಗೆ ಎಷ್ಟೊಂದು ಬಿಸಿಲು ನೋಡಿ, ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಮೊದಲು ನಾನು ಟಿಫನ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ಮೊದಲು ಈಗ ಇವಾಗ ತಾನೇ ರೈಸ್ ಮಾಡಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೆಲ್ಲ ಕಟ್ ಮಾಡಿಕೊಂಡೆ, ಬಟ್ ಮಾವಿನಕಾಯಿ ಫುಲ್ ಫುಲ್ ಅದು ಹಣ್ಣಾಗ್ಬಿಟ್ಟಿದೆ, ಹಣ್ಣಾಗಿದೆ. ಸೊ ಅದು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ನಾನಿವಾಗ ಬೇರೆ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಂಗೆ ತುಂಬ ಫೇವ್ರೆಟ್ ಅದು ನನ್ನ ಟೊಮೆಟೊ ಗೊಜ್ಜು. ಓಕೆ, ಮಾಡಿಬಿಟ್ಟು ಸಿಗ್ತೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇವಾಗ ಏನು ತೊಗೊಳ್ತೀನಿ ಅಂದರೆ ನೋಡಿ, ಫ್ರಿಜ್ಜು ನಮ್ಮದು ಈ ಥರ ಇದೆ. ತುಂಬ ಡೆಕೋರೇಷನ್ ಮಾಡೋಕ್ಕೆ ಬರಲ್ಲ. ಸೊ ಇವಾಗ ಟೊಮೆಟೊ ಟೊಮೆಟೊ ಗೊಜ್ಜಿಗೆ ಮೇನ್ ಟೊಮೆಟೊನೇ ಬೇಕಲ್ವಾ. ನೋಡಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಬೇಕು. ಏನೋ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಅಂತ ಇದು ಪ್ಲೇಟಲ್ಲಿ ಹಾಕ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಶೋ ತೋರ್ಸೋಕೆ ಬರಲ್ಲ. ಸೊ ರಿಯಾಲಿಟಿ ಏನಿದೆಯೋ ಅದೇ ಥರ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇವಾಗ ನಾನು ಡೈಲಿ ಹೀಗೆ ಮಾಡ್ಕೊಳ್ಳೋದು, ನಮ್ಮಮ್ಮನೂ ಹೀಗೆ ಮಾಡ್ಕೊಳ್ಳೋದು, ಸೊ ನಾನು ಹೀಗೆ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಕಟ್ ಮಾಡಿಕೊಂಡು ಮತ್ತು ಏನಂತ ತೋರಿಸ್ತೀನಿ. ಟೊಮೆಟೊ ಗೊಜ್ಜು ಎಲ್ಲರಿಗೂ ಬರುತ್ತೆ, ಅಡುಗೆ ಮಾಡೋಕ್ಕೆ ಬರ್ದಿಲ್ದವ್ರಿಗೆ ಇದು ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಸೊ ಹಾಗೆ ನನಗೂ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ತೊಳ್ಕೊಂಡು ತೊಳ್ಕೊಳಕ್ಕೆ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸಾಂಬಾರು ಪೌಡ್ರು ಬೇರೆ ಹಾಕ್ಕೊಬೇಕಲ್ವ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಬಿಟ್ಟಿದ್ದೀನಿ ಅಷ್ಟೇ. ಈಗ ಎಲ್ಲ ಕಟ್ ಮಾಡಿಕೊಂಡೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಟೊಮೆಟೊ ಇಷ್ಟೇ. ಇದಕ್ಕೆ ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಜೀರಿಗೆ ಇಲ್ಲ. ಸೊ ಇವಾಗ ಹೆಂಗೆ ಮಾಡೋದಂತ ಎಲ್ಲರಿಗೂ ಬರುತ್ತೆ, ತುಂಬ ಈಸಿ. ಯಾರಾದರೂ ಅಕಸ್ಮಾತ್ ಬ್ಯಾಚುಲರ್ಸ್ಗಳೇನಾದ್ರು ನೋಡ್ತಾ ಇದ್ದರೆ ಮಾಡ್ಕೊಳ್ಳಿ ಅಂತ ಅಷ್ಟೇ. ಈಗ ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಇಲ್ಲಿದೆ ಸಾಮಗ್ರಿಗಳು ಎಲ್ಲ ಒಂದು ಹಾಕಬೇಕು. ಕರಿಬೇವು ಮೇ ಬಿ ವಿಡಿಯೋ ಮಾಡ್ಕೊಂಡು ನಾನೇ ಮಾಡೋಷ್ಟೊತ್ತಿಗೆ ಏನಾದರೂ ಅಯ್ಯೋ. ನೆಕ್ಸ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ ಕೊತ್ತ ಇದು ಏನು ಸಾರಿ ಈರುಳ್ಳಿ ಎರಡು ಒಟ್ಟಿಗೆ ಹಾಕಿ ಸ್ವಲ್ಪ ಹೀಗೆ ಫ್ರೈ ಮಾಡಬೇಕು.
ಸಾಸಿವೆ ಇಲ್ಲ ಮತ್ತು ಜೀರಿಗೆ ಇಲ್ಲ, ಆದ್ದರಿಂದ ಎರಡು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಹಾಕಿಲ್ಲ. ಮತ್ತು ಈ ಟೊಮೊಟೊ ಗೊಜ್ಜಿಗೆ ಬೇಕಾಗಿರೋ ಮೈನ್ ಅಂದರೆ ಟೊಮೆಟೊ ಅಲ್ವಾ, ಸೊ ಟೊಮೆಟೊ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸತಿನ ನೆಕ್ಸ್ಟು ವಿಡಿಯೋ ಮಾಡ್ಬೇಕಾದ್ರೆ ಗೈಸ್ ಫುಲ್ಲು ವಿಡಿಯೋ ನೀಟಾಗಿ ಮಾಡಿ ತೋರಿಸ್ತೀನಿ. ಹೆಲ್ಪಿಗೆ ಯಾರೂ ಇಲ್ಲ ಅಂದರೆ ಇದ್ದಾರೆ, ಬಟ್ ಯಾರೂ ನನಗೆ ಈ ಥರ ವಿಡಿಯೋ ಮಾಡೋಕ್ಕಾಗಲಿ ರೀಲ್ಸ್ ಮಾಡೋಕ್ಕಾಗಲಿ ಇದಕ್ಕೆಲ್ಲ ನಂಗೆ ಸಪೋರ್ಟ್ ಮಾಡಲ್ಲ. ಸೊ ಹಂಗಾಗಿ ಸೆಲ್ಫ್ ನಾನೇ ವಿಡಿಯೋಸ್ನ ತೆಗಿಬೇಕು. ನೋಡಿ, ಇದು ಯಾವ ರೀತಿ ಇವಾಗ ಹಾಕಿದ್ದೀವಲ್ವ, ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಡ್ಬೇಕು. ಇವಾಗಲೇ ಉಪ್ಪು ಹಾಕ್ಬಿಟ್ರೆ ಟೊಮೆಟೊಗಳು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೂರು ಹಾಕ್ಬಿಡ್ತೀನಿ. ಆಮೇಲೆ ಇನ್ನೊಂದ್ಸತಿ ಹಿಂಗೆಲ್ಲ ಬಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಡಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡಿ. ಅದು ಅವಾಗ ಟೊಮೆಟೊ ನೀರೆಲ್ಲ ರಸ ಎಲ್ಲ ಬಿಟ್ಕೋಬೇಕಲ್ವಾ, ಬಿಟ್ಕೊಳ್ಳುತ್ತೆ. ಈಗ ಮುಚ್ಚಿದ್ದೀನಿ. ನೆಕ್ಸ್ಟು ನೋಡೋಣ. ನೋಡಿ, ಇವಾಗ ಈ ಥರ ಆಗಿದೆ, ಸ್ಮ್ಯಾಶು ಸ್ಮ್ಯಾಶ್ ಆಗಿದೆ ನೋಡಿ, ಈ ಥರ ಇದೆ. ಈಗೇನು ಮಾಡಬೇಕು ಗೊತ್ತಾ, ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ನೀರು ಇಟ್ಕೊಂಡ್ಬಿಟ್ಟು ನೀರು ಇಟ್ಕೊಂಡು ಸ್ವಲ್ಪ ನೀರು ಇಟ್ಕೊಂಡ್ಬಿಟ್ಟು ನೀರು ಹಾಕಬೇಕು. ಯಾಕಪ್ಪ ಅಂದರೆ ಇವಾಗ ಸಾಂಬಾರು ಪೌಡ್ರ್ ಹಾಕ್ತೀನಿ ಅಲ್ವಾ Friends.
What?
ಇವಾಗ ಏನು ಗೊತ್ತಾ, ಹೆಂಗಿದೆಯೋ ವಿಡಿಯೋ ರಿಯಾಲಿಟಿ ಹಂಗೆ ಹಾಕಿದ್ದೀನಿ, ನೋಡೋಣ ನೆಕ್ಸ್ಟ್. ಅಯ್ಯೋ ಚಮಚನೇ ಇಲ್ವಲ್ಲ, ಅಯ್ಯೋ ಇದು ಅರಿಶಿನ, ಅಯ್ಯೋ ಅರಿಶಿನ ತಂದಿದ್ದೀನಿ ಸಾಂಬಾರು ಪೌಡ್ರ್ ಅಂದ್ಕೊಂಡು. ಹಾಗೆ ಅಪರೂಪಕ್ಕೆ ಮಾಡೋಕ್ಕೋದ್ರೆ ಹಾಗೆ. ಇವಾಗ ಸಾಂಬಾರು ಪೌಡ್ರು ತೊಗೊತೀನಿ. ಇವಾಗ ಸಾಂಬಾರು ಪೌಡ್ರು ತೊಗೊಬಿಟ್ಟು, ಸಾಂಬಾರು ಪೌಡ್ರು ನಾವು ಮನೆಯಲ್ಲೇ ಮಾಡೋದು, ಇದು ಅಂಗಡಿಯಿಂದೆಲ್ಲ ತರಿಸಲ್ಲ, ಮನೆಯಲ್ಲೇ ಮಾಡುವಂಥ ಸಾಂಬಾರು ಪೌಡರ್. ಒಂದು ಮೆಣಸಿನ್ಕಾಯಿ ಬೇರೆ ಹಾಕಿದ್ದೀನಲ್ವ, ಎರಡು ಸ್ಪೂನ್ ಸಾಕು. ತುಂಬ ಖಾರ ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಖಾರ ತುಂಬ ಇಷ್ಟಪಡೋ ಜನ ಇರ್ತಾರೆ, ಬಟ್ ನಮಗೆ ಖಾರ ಇಷ್ಟ ಆಗಲ್ಲ. ಈಗ ಇದೊಂದು ಸ್ವಲ್ಪ ಇದು ಸಾಂಬಾರು ಪೌಡ್ರ್ ಹಾಕಿದ್ದೀನಲ್ವ, ಇನ್ನೊಂಚೂರು ನೀರು ಹಾಕ್ಬಿಟ್ಟು, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಬೇಕು. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಆಯಿತು ಆಲ್ಮೋಸ್ಟು. ಅದೇ ಸಾಂಬಾರು ಪೌಡ್ರ್ ಹಾಕಿದ್ನಲ್ವ ನೋಡಿ, ಎಲ್ಲ ಆಯಿತು. ಟೊಮೆಟೊ ಇನ್ನೂ ಸ್ವಲ್ಪ ಸ್ಮ್ಯಾಶ ಸಾಕನ್ಸುತ್ತೆ ನೋಡಿ. ನಾನು ಮಾಡೋದೆಲ್ಲ ಹೊಸ ಹೊಸ ಥರ ಅಡುಗೆಗಳು, ಅಂದರೆ ಹೊಸ ಹೊಸ ಥರ ಅಲ್ಲ, ನಾನು ಸ್ಟಾ ನಾನೇ ಮಾಡೋದು.
ಈ ಕೆಳಗಡೆ ಎಸಿತಾ ಇದ್ದೆ ಅಂತ. ಅಯ್ಯೋ, ಕೊತ್ತಂಬರಿ ಸೊಪ್ಪನ್ನ ಇದ್ರೊಳಗೆ ಹಾಕೋಕು ಕೆಳಗಡೆ ಎಸಿತಾ ಇದ್ದೆ. ಇವಾಗ ಕೊತ್ತಂಬರಿ ಹಾಕಿದ್ದೀನಿ. ಇನ್ನೊಂದು ಚೂರು ಬೇಯ್ದ ಮೇಲೆ ಆಫ್ ಮಾಡಿ ಊಟ ಮಾಡೋವಾಗ ತೋರಿಸ್ತೀನಿ.